ಹಲೋ, ನಮಸ್ಕಾರ. ಇದು ದಿ ಸಿದ್ದೂಸ್ ಕಿಚನ್ ಸ್ಪೈಸ್ ಬ್ರಷ್. ಸ್ವಾಗತ, ಸುಸ್ವಾಗತ. ನಮ್ಮಲ್ಲಿ ನಾವು ಬಳ್ಳಾರಿ ಇದು ಅಂದ್ಕೂಡಲೇ ನಮಗೆ ಒಗ್ಗರಣೆ ಮಿರ್ಚಿ, ಆಮೇಲೆ ಮಂಡಕ್ಕಿ ಮಿರ್ಚಿ ಇದೇ ಇರುತ್ತೆ. ಆ ಮಿರ್ಚಿಯನ್ನು ನಾವು ಇಟ್ಟಚ್ಚಿ ಮೆಣಸಿನ್ಕಾಯಿ ಏನು ಮಾಡ್ತೀವಲ್ಲ, ಮಿರ್ಚಿ ಅಂತೀವಲ್ಲ, ಆ ಮಿರ್ಚಿಯಲ್ಲಿ ಸ್ವಲ್ಪ ಟರ್ನಿಂಗ್ ಕೊಟ್ಟು ಇದು ಕೊಟ್ಟು ಇನ್ನೊಂದು 2 ಮೆಣಸಿನ್ಕಾಯಿ ತಿನ್ನೋದನ್ನ 4 ಮೆಣಸಿನ್ಕಾಯಿ ತಿಂದ್ರೂ ನಿಮಗೆ ಏನು ಅನ್ಸೋದಿಲ್ಲ, ತಿಂದಿವೇ ಅನ್ಸೋದಿಲ್ಲ. ಹಂಗೆ ತಿಂತಾನೆ ಇರ್ತೀವಿ, ತಿಂತಾನೆ ಇರ್ತೀವಿ ಅಂತ ಒಂದು ರುಚಿಕಟ್ಟಾದ ಒಂದು ಚಳಿ ಇದೆ, ಚಳಿ ಶುರುವಾಗ್ತಾ ಇದೆ. ಮಾಡ್ತಾ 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 ತಿಂದ್ರೆ ಈಗ ನಾನೇನು ಮಾಡ್ತಾ ಇದ್ದೀನಿ, ಕಟ್ ಮಿರ್ಚಿ ಮಾಡ್ತಾ ಇದ್ದೇನೆ. ಕಟ್ ಮಿರ್ಚಿಗೆ ಏನೇನು ಬೇಕು, ಮಿರ್ಚಿ ಅಂದ್ಕೂಡಲೇ ಕಟ್ ಮಿರ್ಚಿಗೆ ಏನು ಬೇಕು, ಸ್ವಲ್ಪ ಇದು ಟ್ವಿಸ್ಟ್ ಇಟ್ಟಿರ್ತೀವಲ್ಲ, ಹಂಗಾಗಿ ಬೇರೆ ಬೇರೆ ಸಾಮಾನು ಬೇಕಾಗ್ತವೆ. ಈಗ ನೋಡೋಣ ಬನ್ನಿ ಏನೇನು ಬೇಕು ಅಂತ. ಫಸ್ಟ್ ಇಲ್ಲಿ ಹುರಿದಿರೋ ಶೇಂಗಾ ಇಟ್ಕೊಂಡಿದ್ದೀನಿ, ಉಳ್ಳಾಗಡ್ಡೆ ಇಟ್ಕೊಂಡಿದ್ದೀನಿ, ಖಾರದ ಪುಡಿ, ಸೋಡಾ ಪುಡಿ, ಅಜ್ವಾನ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಕಡಲೆ ಹಿಟ್ಟಲ್ಲ, ಇದು ಕಡಲೆ ಹಿಟ್ಟಿದೆ, ಇದು ಕಡಲೆ ಹಿಟ್ಟಲ್ಲ. ಬೆಳೆಗಡಲೆ ಏನಿರುತ್ತಲ್ಲ, ಬೆಳೆಗಡಲೆನ ಪುಡಿ ಮಾಡಿ ಮೆಣಸಿನ್ಕಾಯಲ್ಲಿ ಸ್ಟಫ್ ಮಾಡೋಕ್ಕೆ ನಾನು ಉಪಯೋಗಿಸ್ತಾ ಇದ್ದೀನಿ. ಈಗ ಫಸ್ಟಿಗೆ ಏನು ಮಾಡ್ಕೊಂತೀನಿ, ಈ ಕಡಲೆ ಹಿಟ್ಟಿಗೆ ಹುಂಚೆ ಹುಳಿ ಇದೆಯಲ್ಲ, ಹುಂಚೆ ಹುಳಿ ಸೇರಿಸಿ ನೀರು ಮಾಡ್ಕೋಬೇಡ್ರಿ, ಇದನ್ನ ಗಟ್ಟಿಗೆ ಇರಬೇಕು. ಉಪ್ಪು ಹಾಕಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಖಾರ ಪುಡಿ ನೋಡ್ಕೋಬೇಕು, ರುಚಿ ನೋಡ್ಕೊಂಡು ನಿಮ್ಗೆ ಎಷ್ಟು ಬೇಕಷ್ಟದು ನೋಡ್ಕೋಬೇಕು. ಮಾಡಿ ನೋಡಿ, ಗಟ್ಟಿಗೆ ಕಲಿಸ್ಕೋಬೇಕು, ನೀರಾಗಿ ಕಲಿಸಬಾರ್ದು. ಹೂರ್ಣ ಇದ್ದಂಗೆ ಇವೇನಿರ್ತಾರೆ ಮೆಣಸಿನ್ಕಾಯಿ ಬೀಜ ತಕ್ಕೊಂಡು, ಹೊಟ್ಟೆ ಸೀಳಿ ಬೀಜ ತಕ್ಕೊಂಡು ಹಿಂಗೆ ಕ್ಲೀನಾಗಿ ಒಳಗೆ ತುಂಬ್ಕೋಬೇಕು.
ಅಲ್ಲ, ಏನು ಮಾಡಿದೀಗ ಮೆಣಸಿನ್ಕಾಯಲ್ಲಿ, ಹಸಿ ಮೆಣಸಿನ್ಕಾಯಲ್ಲಿ ಏನು ಮಾಡಿದೆ ನಾನು, ಬೆಳಗಡ್ಡೆ ಹಿಟ್ಟು, ಹುಣಸೆ ರಸ, ಆಮೇಲೆ ಉಪ್ಪು ಖಾರ ಹಾಕಿ ಚೆನ್ನಾಗಿ ಮುದ್ದೆ ಮಾಡ್ದಂಗೆ ಮಾಡಿ ಎಲ್ಲವಕ್ಕೂ ಟಫ್ ಮಾಡಿದ್ದೀನಿ. ಆ್ಯಕ್ಚುಲ್ ಕಟ್ ಮಿರ್ಚಿಯಲ್ಲಿ ರುಚಿ ಕೊಡೋದು ನಿಮಗೆ ಇದೆ. ಆ ಹುಳಿ ಮತ್ತು ಇದೇನಿದೆ ಸ್ಟಫ್ ಏನಿದೆಲ್ಲ ಇದು ಸಖತ್ ಕಿಕ್ ಹೊಡೆಯುತ್ತೆ ನಿಮ್ಗೆ. ಒಂಥರ ಇದು ನಾಲಿಗೆ ಒಂಥರ ಏನು ಡಿಫ್ರೆಂಟ್ ಅಲ್ಲಪ್ಪ ಇದಲ್ಲಪ್ಪ ಅಂತಂದ್ರೆ ಅದ್ರ ಜೊತೆಲಿ ಈ ಶೇಂಗಾ ಉಳ್ಳಾಗಡ್ಡಿ ಇವೆಲ್ಲ ಸೇರಿದ್ರೆ ಒಂದು ಬ್ಯೂಟಿಫುಲ್ ಅದೊಂದು ಈ ಚಳಿಗೂ ಅದಕ್ಕೂ ಇನ್ನೊಂದಕ್ಕೂ ಓ ಇವು ಮಾಡ್ಕೊಂಡು ತಿನ್ಬೋದಾ, ಇಂಥವು ಇರ್ತವ ಅಂತಂದು ಆಶ್ಚರ್ಯ ಆಗುತ್ತೆ. ಅಷ್ಟರ ಮಟ್ಟಿಗೆ ಇದು ಇರುತ್ತೆ. ಬಟ್ ನಾವು ಹೋಟ್ಲಲ್ಲಿ ಹೋದಾಗ ಏನು ಮಾಡ್ತಿರ್ತೀವಿ, ನಾವು ಒಂದು ಮೆಣಸಿನ್ಕಾಯಿ ಎರಡು ಮೆಣಸಿನ್ಕಾಯಿ ಎಣಿಸ್ತಾ ಇರ್ತೀವಿ. ಇಲ್ಲಿ 10 ಮೆಣಸಿನ್ಕಾಯಿ ಹಾಕಿದ್ರೆ ಒಂದು ಇಷ್ಟ ಆಗಿರ್ತದೆ. ತಿಂತ ಇದ್ರೆ ಏನು ಗೊತ್ತಾಗೋದಿಲ್ಲ, ಓ ಇಷ್ಟು ರುಚಿ ಇದೆ ಅಲ್ಲಪ್ಪ ಅಂತಂದು. ಈಗ ಏನು ಮಾಡಿದೆ, ಫಸ್ಟ್ ಏನು ಮಾಡಿದೆ, ಹುರಿದಿರೋ ಶೇಂಗಾ ಇಟ್ಕೊಂಡೆ ಉಳ್ಳಾಗಡ್ಡೆ, ಈಗ ಸ್ಟಫ್ ಮಾಡ್ಕೊಂಡೆ. ಈಗ ಮೇನಾಗಿ ಕಡಲೆ ಬೇಳೆ ಹಿಟ್ಟನ್ನು ಕಲಿಸಿಡಬೇಕು. ಇದಕ್ಕೆ ಏನೇನು ಬೇಕು, ಕಡಲೆ ಹಿಟ್ಟಿನ ಬೇಳೆಗೆ ಅಜ್ವಾನ, ಸ್ವಲ್ಪ ಖಾರದ ಪುಡಿ ಸೇರಿಸೋಣ. ಕಡಲೆ ಬೇಳೆ ಹಿಟ್ಟು ಹಾಕಿದ್ದೀನಿ, ಉಪ್ಪು ಹಾಕಿದ್ದೀನಿ, ಖಾರದ ಪುಡಿ ಹಾಕಿದ್ದೀನಿ, ಅಜ್ವಾನ ಹಾಕಿದ್ದೀನಿ, ಸೋಡಾ ಪುಡಿ ಹಾಕಿದ್ದೀನಿ. ಈಗ ಸ್ವಲ್ಪ ನೀರು ಹಾಕ್ಕೊಂಡು ಮೊದಲು ಗಂಟಿಲ್ದಂಗೆ ಕಲಿಸ್ಕೋಣ. ಜಾಸ್ತಿ ನೀರು ಹಾಕಿದ್ರೆ ಏನಾಗುತ್ತೆ, ಗಂಟು ಗಂಟಾಗಿ ನಿಮಗದು ಕೊನೆ ಬಗ್ಗದೇ ಇಲ್ಲ, ಅದು ಉಂಡುಂಡು ಉಂಡುಂಡೆ ಚೆಲ್ತವೆ. ಹಂಗಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಯಂತ ಫಸ್ಟ್ ಹಿಂಗೆ ಕಲಿಸ್ಬಿಡಿ. ಅವಾಗ ಏನಾಗುತ್ತೆ, ನಿಮ್ಗೆ ಯಾವ ಗಂಟುಗಳು ಇರೋದಿಲ್ಲ. ಆಮೇಲೆ ಯಾವದಕ್ಕೆ ಬೇಕೋ ಅದಕ್ಕೆ ನೀರು ಹಾಕ್ಕೊಂಡು ಹಿಂಗೆ ನೀವು ಒಂದಾದಕ್ಕೆ ಕಲಿಸಿ ನೋಡಿ, ಅದಕ್ಕೆ ಕರೆಕ್ಟಾಗಿ ಮೆಣಸಿನ್ಕಾಯಿಗೆ ಕೋಟಾಗುತ್ತೆ. ಹಿಂಗೆ ಮಾಡಿದ ಮೇಲೆ ನೀವು ಕಲಿಸ್ಕೊಂಡ್ಮೇಲೆ ಆ್ಯಕ್ಚುಲಿ ಒಂದು ಅರ್ಧ ನಿಮಿಷ ಹಿಂಗೆ ಹೊಡಿಬೇಕು. ಹೊಡೆದಾಗ ಏನಾಗುತ್ತೆ, ಏರಿಂಗ್ ಆಗುತ್ತೆ ಒಳಗಡೆ ಎಲ್ಲ ಏರ್ ತುಂಬ್ಕೊಂಡು ಆವಾಗ ಮೆಣಸಿನ್ಕಾಯಿ ಬಬಲ್ ಆಗಿ ಬರ್ತವೆ. ಇಲ್ಲ ಕಟ್ ಮಿರ್ಚಿ ಬೇಕಾದಂಥ ಎಲ್ಲ ಐಟಮ್ಗಳು ರೆಡಿ ಆದವು. ನಮ್ಮಲ್ಲಿ ಏನೈತೆ, ನಾವು ಒಗ್ಗರಣೆ ಮಿರ್ಚಿಗೆ ರತಿ ಮನ್ಮಥ. ಒಗ್ಗರಣೆ ಬಿಟ್ಟು ಮೆಣಸಿನ್ಕಾಯಿ ಇಲ್ಲ, ಮೆಣಸಿನ್ಕಾಯಿ ಬಿಟ್ಟು ಒಗ್ಗರಣೆ ಇಲ್ಲ. ಬರೀ ಒಗ್ಗರಣೆ ಯಾರು ತಿನ್ನೋದಿಲ್ಲ ನಮ್ಮಲ್ಲಿ. ಮಂಡಕ್ಕಿ ಒಗ್ಗರಣೆ ಅಂತೀವಲ್ಲ, ಯಾರು ತಿನ್ನೋದಿಲ್ಲ. ರತಿ ಮನ್ಮಥ ಆದರೆ ಇದು ರತಿ ಮನ್ಮಥನ ಮಕ್ಕಳು, ಇದು ಮಗ ಇದು. ಅವ್ರಿಗಿಂತನೂ ಟೇಸ್ಟಾಗಿ ಒಳ್ಳೆ ರುಚಿಯಾಗಿ ಇರುತ್ತೆ. ಈಗ ಏನು ಮಾಡೋಣ, ಎಣ್ಣೆ ಕಾದಿದೆ, ಮೆಣಸಿನ್ಕಾಯಿನ ಮಿರ್ಚಿ ಕುದ್ದಿದ್ದಾವೆ. ಸ್ವಲ್ಪ ಬೆಳಗಿದ್ದಂಗೆ ತಕೊಳ್ಳೋಣ, ಯಾಕಂದರೆ ಮತ್ತೇನನ್ಸುತ್ತೆ. ಈಗ ಇದೇನಾಯ್ತು, ಮಾಮೂಲಿ ಮಿರ್ಚಿ ಆಗುತ್ತೆ. ಇದಕ್ಕೆ ಅಂತೇಳಿ ಮಾಮೂಲಿ ಮಿರ್ಚಿ. ಕಟ್ ಮಿರ್ಚಿ ಅಂದ್ರೆ ಏನು, ಮಿರ್ಚಿ ಏನು ಮಾಡ್ತೀವಿ, ಮತ್ತೆ ಇನ್ನೊಂದು ಸರ್ತಿ ಫ್ರೈ ಮಾಡೋಕೆ ಸ್ವಲ್ಪ ಇವಾಗ ಏನಾಗುತ್ತೆ, ಡಬಲ್ ರೋಸ್ಟ್ ಆಗುತ್ತಲ್ಲ, ಡಬಲ್ ಫ್ರೈ ಆಗುತ್ತಲ್ಲ, ಮಿರ್ಚಿ ಏನಾಗುತ್ತೆ, ಕ್ರಿಸ್ಪಿ ಆಗಿಬರುತ್ತೆ. ಕ್ರಿಸ್ಪಿ ಆಗುತ್ತೆ, ಆ ಒಳಗಿನ ಹುಂಚೆಹಣ್ಣು ಉಪ್ಪು ಖಾರ ಸೇರ್ಕೊಂಡು ಒಂದೊಳ್ಳೆ ಟೇಸ್ಟ್ ಕೊಡುತ್ತೆ.
ನೋಡಿ, ಕಲರ್ ಹೆಂಗೆ ಬಂದಿದೆ ಕರೆಕ್ಟಾಗಿ. ಇವಾಗ ನೀವು ಈ ಟೈಮ್ನ ತೆಗೆದಾಗ ಅದರಲ್ಲಿ ಬಿಸಿ ಇರುತ್ತೆ, ಎಣ್ಣೆ ಬಿಸಿ ಇರುತ್ತೆ. ಅದಾದಮೇಲೆ ಇನ್ನೊಂದು ಸ್ವಲ್ಪ ಕೆಂಪಗಾಗುತ್ತೆ. ಹಂಗಾಗಿ ತೆಗಿಬೇಕಾದ್ರೆ ಕರೆಕ್ಟ್ ನೋಡ್ಕೊಂಡು ತೆಗಿಬೇಕು. ಭಾಳ ಕೆಂಪೋದಾಗ ತೆಗೆದ್ರೆ ಆ ಬಿಸಿಗೆ ಇನ್ನೂ ಕೆಂಪಗಾಗ್ತವೆ. ನೋಡಿ, ಒಂದ್ರಾಗ ಏಸ್ ಮೆಣಸಿನ್ಕಾಯಿ ಅದ ಲೆಕ್ಕ ಸಿಗುತ್ತಾ? ಸುಮ್ಮನೆ ಉಣ್ಬೇಕಾರೆ ತಿನ್ಬೇಕಾರೆ ಎಣಿಸ್ಕೊಂತ ಕುಂದಿರ್ತೀರಿ. 1, 2, 3, ನಾನು 3 ತಿಂದೆ. ಲೆಕ್ಕ ಸಿಗಲಿಲ್ಲ ಅಂದರೆ ಅವಾಗ ಇನ್ನೊಂದು ಲೆಕ್ಕ ಬರೋದಿಲ್ಲ. ಲೆಕ್ಕ ಸಿಕ್ಕಾಗ ಏನಾಗುತ್ತೆ, ಓ ನಾನು 3 ತಿಂದೆ 4 ತಿಂದೆ ಅಂದಾಗ ರೋಗಕ್ಕೆ ಒಂದು ಲೆಕ್ಕ ಸಿಗುತ್ತೆ. ಈಗ ನಾವು ಹುರ್ಕೊಂಡಿದ್ವಲ್ಲ ಶೇಂಗಾ ಬೀಜ, ಆ ಶೇಂಗಾ ಬೀಜ ಹಾಕಬೇಕು. ಶೇಂಗಾ ಬೀಜನ ಏನು ಮಾಡುತ್ತೆ, ಅದಕ್ಕೆ ಇನ್ನೂ ಒಂದು ಪಂಚ್ ಕೊಡುತ್ತೆ. ಮಿರ್ಚಿ ಜೊತೆ ತಿನ್ಬೇಕಾದ್ರೆ ಇನ್ನೊಂದು ಪಂಚ್ ಕೊಡುತ್ತೆ. ಇದೇನಿದ್ರೆ ಚಾಟ್ ಮಸಾಲ, ಚಾಟ್ ಮಸಾಲ ಹಾಕ್ಕೊಂಡು ನಿಂಬೆ ಹುಳಿ ಇದೆಲ್ಲ ಕೊತ್ತಂಬರಿ, ಈರುಳ್ಳಿನ ನಮಗೆಲ್ಲದಕ್ಕೂ ರುಚಿ ಕೊಡೋದು ಈರುಳ್ಳಿ ಅಲ್ವಾ. ಫೈನಲ್ ಆಗಿ ಒಂದು ಉಪ್ಪಿನಕಾಯಿ, ಒಂದು ಈರುಳ್ಳಿ. ನಾನು ನಿಮ್ಮನ್ನೆಲ್ಲ ಕೇಳ್ಕೊಳ್ಳೋದಂದರೆ ನಿಮ್ಮ ಸಹಕಾರ ಭಾಳ ಚೆನ್ನಾಗಿದೆ, ಖುಷಿ ಆಗ್ತಾಯಿದೆ ನಮಗೆ. ದಯಮಾಡಿ ಸಿದ್ದೂಸ್ ಕಿಚನ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ಸಬ್ಸ್ಕ್ರೈಬ್ ಮಾಡಿದರೆ ನಮಗೂ ಉಪಯೋಗ ಆಗುತ್ತೆ. ದಯಮಾಡಿ ಎಲ್ಲರಿಗೂ ನಾನು ರಿಕ್ವೆಸ್ಟ್ ಮಾಡ್ಕೊಂಡು ಅಷ್ಟೇ, ಸಬ್ಸ್ಕ್ರೈಬ್ ಮಾಡಿ.